ಅವೆಲ್ಲ ಇದ್ ಮಾಡ್ಬಿಡಿ, ಆ ತರ ಎಲ್ಲ ಮಾಡಕ್ ಹೋಗ್ಬಿಡಿ ಸುಮ್ಮನೆ.
ಬಂಧುಗಳೇ ನಮಸ್ಕಾರ. ನನ್ನ ಹೆಸರು ಮುದ್ದುರಾಜು ಟಿ.ಎಸ್ ಟಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಪ್ರಧಾನ ಕಾರ್ಯದರ್ಶಿ. ಈ ಲೈವ್ ಮಾಡ್ತಿರ್ತಕ್ಕಂಥ ಉದ್ದೇಶ ಏನಪ್ಪಾ ಅಂತಂದ್ರೆ, ಇಲ್ಲಿ ನೋಡ್ತಾ ಇರ್ಬೋದು ಕಂಪನಿಗಳಲ್ಲಿ ಈ ಕಂಪನಿ ಒಂದು ಫ್ರಾಡ್ ಕಂಪನಿ ಆಗಿದೆ. ಇದೇನು ಚೈನ್ ಲಿಂಕ್ ಕಂಪನಿ ಆಗಿದ್ದು, ಇಲ್ಲಿ ನೋಡಿ ಈತ ಒಬ್ಬ ಸೀನಿಯರ್ ಅಂತ ಹೇಳ್ತಾ ಇದ್ದಾನೆ. ನಿನ್ನ ಹೆಸರೇನಪ್ಪ? ಹಾಲಪ್ಪ. ಇವ್ರ ಹೆಸರು ಹಾಲಪ್ಪ ಅಂತ ಹೇಳ್ಬಿಟ್ಟು ಇವರು ಇಲ್ಲಿ ಮೇನ್ ಸೀನಿಯರ್ ಆಗಿ ಇದ್ದಾರೆ ಇವತ್ತು. ಇನ್ನೊಬ್ಬ ಬಸವರಾಜ್ ಅಂತ ಇದ್ದಾನೆ, ಆತ ಬಟ್ಟೆಗಳು ತಗೊಂಡೇನೋ ಓಡೋಗಿದ್ದಾನೆ ಅಂತ ವಿಷಯ ಬಂದಿದೆ. ಇದು ಆಲ್ರೆಡಿ ನಾವೇನು ಈ ಕಂಪನಿಗಳನ್ನ ನಾವು ನೆಲಮಂಗಲ, ಮೈಸೂರು ಮತ್ತೆ ಕಡಕೋಳ ಮತ್ತು ಕೋಲಾರದಲ್ಲಿ ಏನು ಈ ಕಂಪನಿಗಳನ್ನ ಮುಚ್ಚಿದ್ವಿ, ಅದೇ ತರ ಕಂಪನಿ ಇವತ್ತು ಪೀಣ್ಯ ಫಸ್ಟ್ ಪ್ಲೇಸಲ್ಲಿ ಇರ್ತಕ್ಕಂತಹ ಗಣಪತಿ ದೇವಸ್ಥಾನದ ಹತ್ರ ಇದೆ. ನೋಡ್ತಾ ಇರ್ಬೋದು, ಇದು ಚೈನ್ ಲಿಂಕ್ ಕಂಪನಿ ಆಗಿದ್ದು ಒಬ್ರು 34,000 ರೂಪಾಯಿಗಳನ್ನ ಇವ್ರು ಕಟ್ಟಬೇಕಿಲ್ಲಿ. ನೋಡಿ, ಇಷ್ಟು ಜನ ಇದ್ದಾರೆ ಇಲ್ಲಿ, ಎಲ್ಲ ಲೇಡೀಸು ಸಹ ಇದ್ದಾರೆ. ಪ್ರತಿಯೊಬ್ರು ಗಮನಿಸ್ಬೋದು. ಇದರಲ್ಲಿ ಇವ್ರಿಗೆ ಯಾರಿಗಾದ್ರೂ ನೀವೇನಾರ ಅಮೌಂಟ್ ಕೊಟ್ಟಿದ್ರೆ, ಬ್ರದರ್ ನೀವು ಸ್ವಲ್ಪ ತಿರುಗಿಸಿ ಈ ಕಡೆ
ನೀವು ಇಲ್ಲಿ ವಿಡಿಯೋ ಮಾಡೋ ಅವಶ್ಯಕತೆ ಇಲ್ಲ.
ನೋಡಿ, ನೀವು ಮಾಡಿದ್ದೀರಾ, ನಾವು ಮಾಡ್ತಾ ಇದ್ದೀವಿ. ಹಾ ಹಾ ಏನ್ ಹೇಳಿ? ನೋಡಿ ಎಷ್ಟು ದೌರ್ಜನ್ಯ ನಡೆಸ್ತಾ ಇದ್ದಾರೆ ಅಂತ ನೋಡಿ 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 ನೋಡಿ. ಹೋಗ್ರಿ ಹೋಗ್ರಿ ಬನ್ನಿ, ಹೋಗ್ರಕ್ಕ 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 ಹೋಗ್ರಿ ಹೋಗ್ರಿ, ಎಲ್ಲರೂ ಹೋಗ್ರಿ. ಯಾರು ಮೋಸ ಹೋಗಿದ್ರು ಅವರೆಲ್ಲ ಹೋಗ್ರಿ. ಅಮ್ಮ ಬನ್ನಿ, ಯಾರು ಮೋಸ ಹೋಗಿದ್ರು ಬನ್ನಿ, ಇಟ್ಕೊಳ್ಳಿ.
ಏನೋ ಜೋರಾಗಿ
ದಾಸರ ವಿಧಾನಸಭಾ ಕ್ಷೇತ್ರದಲ್ಲಿ ಪೇಜ್ ಯಾರ ಇದೆ? ಪೇಜು ಪೇಜ್ ಆನ್ ಮಾಡ್ಕೊಳ್ಳಿ ಬೇಗ, ಪೇಜ್ ಪೇಜ್ ಬೇಗ.
ಯಾವಾಗ ಬರ್ತಾ ಇಲ್ಲ, ಬರ್ತಾ ಇಲ್ಲ. ಆಡಿ ಬಸ್ ಅಂತ ಇದ್ದಾರೆ, ಅವರು.
ಇಲ್ಲ. 36,000 ಹಾಕಿದ್ವಿ ನಾನು.
ಸ್ಟೇಟ್ ಕಮಿಟಿ ಪೇಜ್ ಯಾರ ಹತ್ರ ಇದೆ? ಸ್ಟೇಟ್ ಕಮಿಟಿ
5-5 ರೂಪಾಯಿ ಸಂಪಾದನೆ ಮಾಡ್ತೀವಿ ಅನ್ನೋದು ಗೊತ್ತಿದೆ ನಮ್ಗೆ. ಯಾರಾದ್ರೂ ಒಬ್ರಾದ್ರೂ ಬರ್ತಾರ? ಕಂಪ್ನಿ ಕಡೆಯಿಂದ ಬರ್ತಾ ಇದಾರಲ್ಲ, ಕಂಪ್ನಿ ಕಡೆಯಿಂದ ಗಲಾಟೆ ಮಾಡಕ್ ಬರ್ತಿದಾರಲ್ಲ, ಕಂಪ್ನಿಯೇ ಬರ್ಲಿ, ನಾವು ಫ್ರಾಡ್ ಮಾಡ್ತಾ ಇಲ್ಲ ಅನ್ನೋರಾದ್ರೆ. ಯಾವನು ಬರ್ತಾ ಇಲ್ವಲ್ಲ? ಬಂದ್ ಎಷ್ಟೊತ್ತಾಗಿದೆ? 9:30ಯಿಂದ ಇಲ್ಲೇ ಇದೀವಿ. ಬಾರಮ್ಮ ಈಚೆ ನೋಡೋಣ.
ಈಚೆ ಬಾರೆ, ಈಚೆ ಬಾ, ಈಚೆ ಬಂದ್ ಮಾತಾಡೆ.
ಈಚೆ ಬಾ ಫಸ್ಟು. ಒಳಗಡೆ ಎಷ್ಟ್ ಜನ ಕೂಡ ಹಾಕೊಂಡಿದ್ದಾರೆ ಗೊತ್ತಾ? ಒಳಗಡೆ ಎಷ್ಟ್ ಜನ ಕೂಡ ಹಾಕೊಂಡಿದ್ದಾರೆ ಗೊತ್ತಾ? ಕಾಲೇಜ್ ಹುಡುಗರು, ಬರೇ ಕಾಲೇಜ್ ಹುಡುಗರು, ಬರೇ ಕಾಲೇಜ್ ಹುಡುಗರು. ಇನ್ನ ಸೆಕೆಂಡ್ PUC SLC ಓದಿರೋದಂತ ಮಕ್ಕಳು. ಅವ್ರ ಅಪ್ಪ ಅಮ್ಮ ಹತ್ರ ಕೇಳ್ಬಿಟ್ಟು 30,000 ಇಸ್ಕೊಂಡ್ಬಂದ್ಬಿಟ್ಟು ಹಾಕ್ಬೇಕಾ? ಬನ್ನಿ ಬನ್ನಿ, ತೋರಿಸಿ ಬನ್ನಿ, ತೆಗಿ ಬನ್ನಿ, ತೆಗಿ ತೆಗಿ.
ಬನ್ನಿ ಸರ್, ಬನ್ನಿ ಬನ್ನಿ.
ಎಲ್ಲಿ ಕರ್ಕೊಂಡೋದ್ರು?
ಆ ಕಡೆ
ಎಲ್ಲಿ ಕರ್ಕೊಂಡೋದ್ರು? ಕರ್ಕೊಂಡೋದ್ರು ಎಲ್ಲಿ ಕರ್ಕೊಂಡೋದ್ರು ನೋಡಿ. ಒಬ್ರನ್ನಾದ್ರೂ ಬಿಡ್ತಾ ಇದಾರ? ನಂಬಿಕೆ ಇರೋರಾದ್ರೆ ಬಿಟ್ಟಿರೋರು. ಎಲ್ಲರೂ ಎಷ್ಟು ನೀಟಾಗಿ ರೆಡಿಯಾಗಿ ಬಂದಿದ್ದಾರೆ. ಕಂಪ್ನಿ ಬಗ್ಗೆ ವಹಿಸ್ಕೊಂಡು ಮಾತಾಡ್ತಾರೆ. 1 ರೂಪಾಯಿ ಮಾಡಲ್ಲ, ಬಿಡ್ತಾ ಇಲ್ಲ ಒಳಗೆ ಹೋಗಕ್ಕೆ.
ತೆಗ್ಸಿ, ಆ ಡೋರ್ ತೆಗಿ.
ಎಲ್ಲ ಒಳಗಡೆ ಕೂಡ ಹಾಕೊಂಡು ಕೂತಿದ್ದಾರೆ,
ನೋಡಿ, ಜನಗಳು ನೋಡ್ಬೇಕು.
ಅಲ್ಲ, ನಿನಗೂ ಅದೇ ಕೆಲಸ ಆಗಿದೆ, ನೀನು ಅದೇ ಮಾತಾಡ್ತಿದ್ದೆ. ನಿನ್ಗೇನೋ ಆಗಿಲ್ವಲ್ಲ ಮಾತಾಡ್ತಾ ಇದ್ದೆ. ಬಾ ಈಚೆ ಬಂದ್ ಮಾತಾಡು. ದುಡ್ಡು ಕೊಡ್ತಾ ಇಲ್ಲಿ.
ಹಿಡ್ಕ ಹೋಗಿ ತಾಯಿ, ಹೋಗ್ರಮ್ಮ, ಕೇಳೋಗ್ ತಾಯಿ, ಕೇಳೋಗ್ರಮ್ಮ, ಮಾತಾಡ್ತಾ ದುಡ್ಡು ಕೊಡ
ಒಬ್ರಾದ್ರೂ ಬರ್ತಾ ಇಲ್ಲ.
ಅಲ್ಲ, ಕಸ್ಟಮರ್ದು ದುಡ್ಡು ತಂದು ಹಾಕಿರೋದು ಅವ್ನ್ ಕೈ ಕೊಡ್ತೀಯ, ನೀನ್ ಕೊಡ್ತೀಯಾ?
ಕೇಳೋಗ್ ತಾಯಿ, ಅವ್ರು ಕೊಡ್ತಾರೇನೋ ಕೇಳೋಗಿ.
ಇಲ್ಲ ತಾನೇ, ಸುಮ್ಮನೆ ಇರ್ಬೇಕು. ಯಾಕೆ ಮಾತಾಡ್ತೀಯಾ?
ಹೋಗಿ ಕೇಳೋಗ್ ತಾಯಿ, ಹೋಗಿ ಬಾಮ್ಮ, ನೀನು ಬಾ ತಾಯಿ, ಬಾ ತಾಯಿ, ನಿನ್ಗೂ ಮೋಸ ಆಗಿದೆಯಲ್ಲ, ಬಾ ತಾಯಿ, ಬಾ ತಾಯಿ, ಕೇಳ್ಬರ್ರಿ. ಲೇಡೀಸ್ ಇದಾರೆ, ಲೇಡೀಸ್ ಕೇಳ್ಬರ್ರಿ ತಾಯಿ.
ನಾನ್ ಸಂಜಯ್ ಸರ್ಗೂ ಫೋನ್ ಮಾಡಿದ್ದೀನಿ, ಅವ್ರು ಒಂದು ರೆಸ್ಪಾನ್ಸ್ ಮಾಡಿಲ್ಲ ಗೊತ್ತಾ? ನಾವ್ ಇಲ್ಲಿವರೆಗೂ ಬರಕ್ ಅವಶ್ಯಕತೆ ಇರ್ಲಿಲ್ಲ.
ದಯವಿಟ್ಟು ಈ ವಿಡಿಯೋ ಪ್ರತಿಯೊಬ್ಬ ಎಂಟೈರ್ ಕರ್ನಾಟಕಕ್ಕೆ ಶೇರ್ ಮಾಡಿ. ನಿಮ್ಗೆ ಕೈ ಮುಗಿದು ಬೇಡ್ಕೊಂತ ಇದ್ದೀನಿ ಬಂಧುಗಳೇ, ನಿಮ್ಗೆ ಕೈ ಮುಗಿದು ಬೇಡ್ಕೊಂತ ಇದ್ದೀನಿ, ಈ ವಿಡಿಯೋವನ್ನ ದಯವಿಟ್ಟು ಶೇರ್ ಮಾಡಿ. ಈ ಚೈನ್ ಲಿಂಕ್ ಕೆಲಸವನ್ನ ನಾವು ಬಂದ್ ಮಾಡ್
ಎಜುಕೇಟೆಡ್ ಆಗಿದಾರಲ್ಲ, ಎಜುಕೇಟೆಡ್. ಅಪ್ಪ ಅಮ್ಮ ಎಷ್ಟು ಓದಿದಾರೆ ಅವ್ರಿಗೆ? ಎಷ್ಟು ಓದಿದಾರೆ? ಸಿಂಗಲ್ ಪೇರೆಂಟ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ, ನಾನ್ ಮಾಡ್ತಾ ಇದ್ದೀವಿ, ನಾವು ತಂದು ಹಾಕಿದೀವಿ. 36,000 ರೂಪಾಯಿ ಇದೆ. ನಾವು 5-5 ರೂಪಾಯಿ ಎಷ್ಟು ಸಂಪಾದನೆ ಮಾಡ್ತೀವಿ ಅನ್ನೋದು ನಮ್ಗೆ ಗೊತ್ತು. ಕರೀರಿ ಅವ್ರನ್ನ ಈಚೆಗೆ,
ಬರಕ್ ಹೇಳಿ ಆಂಟಿ, ಇವಾಗ ಮಾತಾಡಕ್ಕೆ ಲೈವಲ್ಲಿ
ಕರೀರಿ ಈಚೆಗೆ,
ಬಂದು ಲೈವಲ್ಲಿ ಮಾತಾಡಕ್ ಹೇಳಿ. ಅವ್ರು ಕೊಡಕ್ ಹೇಳಿ, ಅವ್ರು ದುಡ್ಡು ಕೊಡಕ್ ಹೇಳಿ, ಅವ್ರಿಗೆ ನಿಮ್ ದುಡ್ಡು ಕೊಡಕ್ ಹೇಳಿ.
ಕರೀರಿ ಈಚೆಗೆ.
ಈಗ ಕೊಡ್ತಾರೆ ನೋಡೋಣ, ಮಾತಾಡ್ತಾರಲ್ಲ, ಕೊಡಕ್ ಹೇಳಿ.
ದುಡ್ಡು ಬೇಡ, ಒಳಗಡೆ ಇರೋರು ಈಚೆ ಕಳಿಸ್ರಿ. ಎಂತೆಂತ ಮಕ್ಳಿದಾರೆ ಅಂತ ನೋಡ್ಲಿ. ಬರೇ 18 ವರ್ಷ 20 ವರ್ಷದ ಮಕ್ಕಳು ಅಷ್ಟೇ ಇದಾರೆ.
ನನಗೆ ಹೊಡಿತಾರಲ್ಲ ಇವ್ರು, ಯಾರು ಇವ್ರು?
ಲಾಕ್ ಮಾಡ್ಕೊಂಡಿದ್ದಾರೆ ನೋಡಿ.
ಏನೋ ಜೋರಾಗಿ ಮಾತಾಡ್ತಿದ್ದಲ್ಲ, ಸೆಟಲ್ಮೆಂಟ್ ಮಾಡಕ್ಕೆ ಹೇಳಿ ಅವಳಿಗೆ.
ತೆಗಿತಾ ಇಲ್ಲ, ತೆಗಿತಾ ಇಲ್ಲ,
ಆ ಕಡೆ ಆ ಕಡೆ ತೆಗಿ, ಆ ಕಡೆ ಓಪನ್ ಇದೆ.
ಬರ್ತಾ ಇಲ್ಲ.
ಓನರ್ ಫೋನ್ ಮಾಡಿ, ಓನರ್ ಫೋನ್ ಮಾಡಿ ಬೇಗ. ಬಿಲ್ಡಿಂಗ್ ಓನರ್ ಫೋನ್ ಮಾಡಿ, ಬಿಲ್ಡಿಂಗ್ ಓನರ್ ನಂಬರ್ ಫೋನ್ ಮಾಡಿ ಬೇಗ.
ಕರೆಸ್ರಿ ಇವ್ರನ್ನ.
ಕೆಳಗಡೆ ಹೋಗ್ಬಿಟ್ಟು ಕೆಳಗಡೆ ಓನರ್ ನಂಬರ್ ಐತೆ, ಬಿಲ್ಡಿಂಗ್ ನಂಬರ್, ಅವ್ರನ್ನ ಕರ್ಸಿ ಹೇಳ್ತೀನಿ, ಓನರ್ನ ಕರ್ಸಿ. ಆ ಅದು ಓನರ್ ಫೋನ್ ಮಾಡಿ, ಓನರ್ನ ಕರ್ಸಿ ಹೇಳ್ತೀನಿ ಇಲ್ಲಿಗೆ. ಇವರು ಹಿಂಗೆಲ್ಲಾದ್ರೂ ಬುದ್ಧಿ ಕಲಿಯಲ್ಲ, ಓನರ್ನ ಕರ್ಸಿ. ಓನರ್ ಬರ್ಲಿ, ಬಿಲ್ಡಿಂಗ್ ಓನರ್ ಬರ್ಲಿ, ಫಸ್ಟ್ ಕರ್ಸಿ. ನಮಗೆ ಟಿ ಶರ್ಟ್ ಇದೆಯಲ್ಲ ಕೆಳಗಡೆ, ಅಕ್ಕ ಯಾರನ್ನೋ ಒಬ್ರು ಬಿಟ್ಟು ಬಿಲ್ಡಿಂಗ್ ಓನರ್ನ ಕರ್ಕೊ ಬನ್ನಿ, ಹೋಗಿ ಬಿಲ್ಡಿಂಗ್ ಓನರ್ನ ಕರ್ಕೊ ಬನ್ನಿ. ಅವ್ರ ಆಮೇಲೆ ಕರೆಸ್ತಾರ, ಅವ್ರಿಗೆ ಗೊತ್ತಾಗುತ್ತೆ. ಬರ್ಲಿ ಅಕ್ಕ, ಅಕ್ಕ ಅಕ್ಕ ಅಕ್ಕಯ್ಯ ಅಕ್ಕ, ಬಿಲ್ಡಿಂಗ್ ಓನರ್ ಬರ್ಲಿ ತಡಿ, ಬಿಲ್ಡಿಂಗ್ ಓನರ್ ಬರ್ತಾರೆ, ಬಂದ್ರೆ ಸರೋಗುತ್ತೆ ಸುಮ್ಕೇರಿ.
ಒಂದು ಹೆಣ್ಣು ಮಗುಗೆ ಕೆಟ್ಟದಾಗಿ ಮಾತಾಡಿದಾನೆ ಫೋನಲ್ಲಿ, ಮುತ್ತು ಕೊಡು ಅಂತಾನೆ. ಕೊಡ್ತೀರ ಯಾರಾದ್ರೂ?
ರೆಕಾರ್ಡಿಂಗ್ ಇದೆ ನಮ್ಮ ಹತ್ರ, ರೆಕಾರ್ಡಿಂಗ್ ವಿತ್ ಪ್ರೂಫ್ಸ್ ಇದೆ, ಅರ್ಥ ಆಯ್ತಾ? ನೋಡಿ ಎಷ್ಟು ಜನ ಹೆಣ್ಣು ಮಕ್ಳು ಇಟ್ಕೊಂಡು ನೋಡಿ ಬಂಧುಗಳೇ, ನೋಡಿ ಪ್ರತಿಯೊಬ್ರು ಗಮನಿಸಿ ನೋಡಿ, ಹೆಣ್ಣು ಮಕ್ಳು ಬರೇ ಇಷ್ಟು ಜನ ಹೆಣ್ಣು ಮಕ್ಕಳನ್ನ ಇಟ್ಕೊಂಡು ಅಣ್ಣ ಈ ದಯವಿಟ್ಟು ಇದು ಚೈನ್ ಲಿಂಕ್ ಕೆಲಸ ಆಗಿದೆ. ಒಬ್ಬೊಬ್ರು ಬಂದ್ಬಿಟ್ಟು ಇದಕ್ಕೆ 35,000 ರೂಪಾಯಿಗಳನ್ನ ಕಟ್ಟಬೇಕು. ಅಕ್ಕ ನೀವು ಎಷ್ಟು ಕಟ್ಟಿದ್ರ ದುಡ್ಡು?
36,000.
36,000. ಅಕ್ಕ ಬನ್ನಿ
ಮಕ ಏನ್ ಮಾಡಿಸ್ಬೇಡ ಬಾರೆ.
ಬನ್ನಿ ಅಕ್ಕ, ನೀವೆಷ್ಟು ಕಟ್ಟಿದ್ರ ದುಡ್ಡು?
ನಾನ್ 36,000 ಕಟ್ತೀನಿ.
36,000. ಅಕ್ಕ ನೀವೆಷ್ಟು ಕಟ್ಟಿದ್ದೀರಾ?
ನಾವು ಪರ್ಸನಲ್ ಆಗಿ 50,000 ಕೊಟ್ಟಿದ್ದೀವಿ.
ಎಷ್ಟಕ್ಕ? 50,000.
50 ಪ್ಲಸ್ 36,000 ಅವ್ರು ಕಟ್ಬೇಕು.
ಲೆಕ್ಕ ಹಾಕಪ್ಪ ಎಷ್ಟಾಯ್ತು ಇವ್ರದ್ದು?
86,000.
ಹಾ ಅಕ್ಕ ನಿಮ್ದು ಎಷ್ಟಾಯ್ತಕ್ಕ? ನಿಮ್ದು ಎಷ್ಟಕ್ಕ?
ಅವರು 36,000, ಅವರು 36,000.
ಎಷ್ಟಕ್ಕ? ಅವರೇ ಹೇಳ್ಬೇಕು ಗುರೋದು, ನಾವು ಹೇಳೋದಲ್ಲ ಅದು. ಅಕ್ಕ ಎಷ್ಟು? 36,000. ಒಬ್ಬೊಬ್ರು 36,000 ಅಂದ್ರೆ ಅರ್ಥ ಮಾಡ್ಕೊಳ್ಳಿ ಬಂಧುಗಳೇ. ಇವರು 4 ಜನ ಸೇರಿಸ್ಬೇಕು, ಆ 4 ಜನ, ಆ ನಾಲ್ಕು ಜನ ಸೇರಿಸ್ಬೇಕು. ಆ ಬಂದಿರ್ತಕ್ಕಂಥ ಅಮೌಂಟ್ ಏನಿದೆ ಇದು ಒಬ್ಬ ಎಲ್ಲ ಶೇರ್ ಆಗ್ತಾ ಹೋಗ್ತಾ ಇರುತ್ತೆ. ಹಾ, ಅವ್ರು ಯಾರೋ ಒಬ್ರು ಅಷ್ಟೊಂದು ಮಾತಾಡಿದ್ರು, ಮಾತಾಡಕ್ಕಾಗ್ದೇನೆ ಅವ್ರು ಕಟ್ಕೊಡ್ತಾರೆ. ಈ ಜನಕ್ಕೆ ಮೋಸ ಹೋಗಿರ್ತಕ್ಕಂಥ ದುಡ್ಡನ್ನ ಅವ್ರು ಕಟ್ಕೊಡ್ತಾರ? ಹಾ, ಇವ್ರೇನ್ ಮಾಡ್ತಾರೆ, ಒಬ್ರನ್ನ ಮೋಸ ಮಾಡಿ ಇವರು ಉದ್ಧಾರ ಆಗುವಂತ ಕೆಲಸಗಳನ್ನ ಇವ್ರು ಮಾಡ್ತಾ ಇದ್ದಾರೆ. ಅಂದ್ರೆ ಜನಗಳಿಗೆ ಏನ್ ಜನ ಇದ್ದಾರೆ ಅವ್ರನ್ನೆಲ್ಲ ಮೈಂಡ್ ವಾಶ್ ಮಾಡಿ ಅವ್ರಿಗೆಲ್ಲ ನೀವು ಇಷ್ಟು ಸಂಪಾದನೆ ಮಾಡ್ಬೋದು, ಅವ್ರಿಗೆ ಗೊತ್ತಿರೋಂಥ ಒಬ್ಬನ್ನ ಕರೆಸಿ, ಏ ನೋಡಿ ಇವನ್ ಕಾರ್ ತಗೊಂಡಿದ್ದಾನೆ, ಇವನ್ ಬಿಲ್ಡಿಂಗ್ ತಗೊಂಡಿದ್ದಾನೆ, ಇವನು ಬುಲೆಟ್ ಕೊಟ್ಟಿದೀವಿ ಅಂತ ಇವ್ರಿಗೆ ಫ್ರಾಡ್ಗೆ ಅವರು ಮೈಂಡ್ ವಾಶ್ ಅನ್ನ ಮಾಡ್ತಾರೆ. ಮೈಂಡ್ ವಾಶ್ ಅಂತ ಮಾಡಿ ಒಂದು ಬಟ್ಟೆಯನ್ನ ಜೊತೆ ಒಂದು ಜೊತೆ ಬಟ್ಟೆಯನ್ನ ಕೊಡ್ತಾರೆ. ಆ ಬಟ್ಟೆ ಜೊತೆ 40,000 ಅಂತ ಕೊಡ್ತಾರೆ. ಅಕ್ಕ ಈ ಬಟ್ಟೆ ಯಾರು ಕೊಟ್ಟಿದ್ದಕ್ಕ ನಿಮ್ಗೆ?
ಈ ಕಂಪ್ನಿಯವರೇ, ಈ ಕಂಪ್ನಿ ಡ್ರೆಸ್ಸೇ.
ಹಾ, ಈ ಕಂಪ್ನಿ ಡ್ರೆಸ್ ನೋಡಿ ಎಷ್ಟಕ್ಕ ಇದು, ಎಷ್ಟು ರೂಪಾಯಿ ಅಂತ ಕೊಟ್ರು?
1400.
ಹಾ ನೋಡಿ, ಆಫ್ಟರ್ ಆಲ್ ಇದು 300 ರೂಪಾಯಿಗೂ ಬೆಲೆ ಬರಲ್ಲ ಈ ಬಟ್ಟೆ, 300 ರೂಪಾಯಿಗೂ ಬೆಲೆ ಬಾಳಲ್ಲ. ಇಂಥ ಬಟ್ಟೆಯನ್ನ ಇವರು 1400 ರೂಪಾಯಿಂದ ಕೊಡೋದು, ಇಲ್ಲ 40,000 ರೂಪಾಯಿದು ಶೂ ಅಂತೆ, ಆಮೇಲೆ ಯೂನಿಫಾರ್ಮ್ ಅಂತೆ, ಈ ಥರ ಎಲ್ಲ ಕೊಟ್ಟು ಅದು 20 ರೂಪಾಯಿಗೂ ಬೆಲೆ ಬಾಳಲ್ಲ ಅಂತ ಬಟ್ಟೆಗಳನ್ನ ಕೊಡ್ಸಿ. ಈಗ ನೀವೇನು ಗಮನಿಸಿದಿರಾ, ಕೋಲಾರದಲ್ಲಿ MS company ಅಂತ ಇತ್ತು, ಆ ಕಂಪನಿ ಸಹ ಇವಾಗ ಕ್ಲೋಸ್ ಆಗಿದೆ. ಹಾಗೆ ನೆಲಮಂಗಲದಲ್ಲಿ ಒಂದು ಕಂಪನಿ ಇತ್ತು, ಅದು ನಮ್ಮ KRS ಪಕ್ಷದ ನೆಲಮಂಗಲ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂತಹ ಅರುಣ್ ಅವ್ರ ಕಡೆಯಿಂದ ನಾವು ಅದನ್ನ ತೆರವುಗೊಳಿಸಿದೀವಿ. ಹಾಗೆ ಕಡ್ಕೋಳದಲ್ಲಿ ಒಂದು ಫ್ಯಾಕ್ಟ್ರಿ ಇತ್ತು. ಆಮೇಲೆ ಇನ್ನೊಂದು ಯಾವ್ದಪ್ಪ ಇದು ವಿದ್ಯಾರಣ್ಯಪುರ ಮೈಸೂರಲ್ಲಿ ಸಹ ಒಂದು ಈ ಥರದೊಂದು ಕಂಪನಿ ಇತ್ತು. ಇದು ಸಹ ನಾವು ತೆರವುಗೊಳಿಸುವಂತ ಕೆಲಸಗಳನ್ನ ನಾವು ಮಾಡಿದೀವಿ. ಬಂಧುಗಳು, ಜನಸಾಮಾನ್ಯ ಈ ವಿಡಿಯೋವನ್ನ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ. ಇದು ಬಂದ್ಬಿಟ್ಟು ಪೀಣ್ಯ ಫಸ್ಟ್ ಪ್ಲೇಸ್ ಅಲ್ಲಿ ಇರ್ತಕ್ಕಂಥ TVS cross ಹತ್ರ ಇದೆ ಈ ಕಂಪನಿ. ಕೆಳಗಡೆ ಒಂದು ಹೋಟೆಲ್, ಜೇನುಕಲ್ ಹೋಟೆಲ್ ಇದೆ, ಆ ಹೋಟೆಲ್ ಮೇಲಿದೆ. ಯಾರಾದ್ರೂ ಮೋಸ ಹೋಗಿರೋ ಯಾರ್ಯಾರು ಮೋಸ ಹೋಗಿದ್ದೀರಾ ಜೇನುಕಲ್ ಹೋಟೆಲ್ ಮೇಲೆ ಇರ್ತಕ್ಕಂಥ ಬಿಲ್ಡಿಂಗು, ಎಲ್ಲರೂ ಸಹ ನನ್ನ ಪರ್ಸನಲ್ ಅಕೌಂಟ್ಗೆ ದಯವಿಟ್ಟು ಚಾಟ್ ಮಾಡಿ, ನಾನು ನಂಬರ್ ಕಳಿಸ್ಕೊಡ್ತೀನಿ. ಅವ್ರು ಎಲ್ಲರೂ ಸಹ ಪ್ರತಿಯೊಬ್ಬರು ಯಾರ್ಯಾರು ಮೋಸ ಹೋಗಿದ್ದೀರಾ ಎಲ್ಲರೂ ಸಹ ಈ ನಮ್ಮ KRS ಪಕ್ಷದ ರಾಜ್ಯ ಕಚೇರಿಗೆ ಬರಬೇಕು. ರಾಜ್ಯ ಕಚೇರಿ ಅಡ್ರೆಸ್ ಸಮೇತ ನಾನು ಕೊಡ್ತೀನಿ. ನಿಮ್ಗೆಲ್ರಿಗೂ ಅಮೌಂಟ್ ಬೇಕು ಅಂದವರು ದಯವಿಟ್ಟು ಪ್ರತಿಯೊಬ್ಬರು ಸಹ ಅಲ್ಲಿಗೆ ಬರ್ಬೋದು, ಓಕೆನಾ? ಅಲ್ಲಿಗೆ ಬಂದು ನಮ್ಮನ್ನ ಭೇಟಿ ಆದ್ರೆ ನಿಮ್ಗೆ ಹಣವನ್ನು ತಿರುಗಿಸುವಂತ ಕೆಲಸಗಳನ್ನ ಪಕ್ಷ ಮಾಡುತ್ತೆ. ಇವ್ರಿಗೆ ಇವ್ರ ಮೇಲೆ ಏನು FIR ಮಾಡಿಸಿ ಇವ್ರ ಕಡೆಯಿಂದ ಅಮೌಂಟ್ ಇಸ್ಕೊಡೋಂಥ ಕೆಲಸಗಳನ್ನ ನಮ್ಮ ಪಕ್ಷ ನಿರಂತರ ದುಡಿಯುತ್ತೆ. KRS ಪಕ್ಷ ಜನಪರ, ಪ್ರಾಮಾಣಿಕ, ಭ್ರಷ್ಟಾಚಾರ ಮುಕ್ತ, ಲಂಚ ಮುಕ್ತ, ದೌರ್ಜನ್ಯ ಮುಕ್ತ ಕರ್ನಾಟಕವನ್ನಾಗಿ ಮಾಡಲು ಸುಮಾರು 5 ವರ್ಷಗಳಿಂದ ಪಕ್ಷ ಹೋರಾಟ ಮಾಡ್ತಾ ಇದೆ. ತುಂಬಾ ಹೆಣ್ಮಕ್ಳು ಇಲ್ಲಿದೆ. ಇಲ್ಲಿ ನೋಡಿ, ತುಂಬಾ ಜನ ಮೋಸ ಹೋಗಿದ್ದಾರೆ. ಯಾರ್ಯಾರಿದ್ದಾರೋ ಗೊತ್ತಿಲ್ಲ. ಈ ವಿಡಿಯೋ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಯಾರ್ಯಾರು ಮೋಸ ಹೋಗಿದ್ದೀರಾ ಅಷ್ಟು ಜನ ದಯವಿಟ್ಟು ನನಗೆ ಚಾಟ್ ಮಾಡಿ. ನನಗೂ ಸಹ ಮೋಸ ಹೋಗಿದೆ ಸರ್, ನನ್ನ ಹೆಸರು ಇದಾಗಿದೆ, ನಾನು ಇವ್ರ ಸೀನಿಯರ್ ಕೆಳಗಡೆ ನಾನು ಕೆಲಸ ಮಾಡ್ತಾ ಇದ್ದೆ ಅಂತ ಹೇಳ್ಬಿಟ್ಟು ಎಲ್ಲರೂ ಸಹ ನಾನು ಪರ್ಸನಲ್ ಟೆಕ್ಸ್ಟ್ ಮಾಡಿದ್ರೆ ಅವ್ರಿಗೆ ಬುದ್ಧಿ ಕಲಿಸುವಂತ ಕೆಲಸಗಳನ್ನ ನಾವು ಮಾಡ್ತೀವಿ. ಇಷ್ಟು ಹೇಳ್ತಾ ನಾನು ಈ ಲೈವನ್ನ ಎಂಡ್ ಮಾಡ್ತಾ ಇದ್ದೀನಿ. ಯಾರೋ ಒಬ್ರು ಆಗ್ಲೇ ಸಿಕ್ಕಾಪಟ್ಟೆ ಕೂಗಾಡ್ತಾ ಇದ್ರು, ಅವ್ರನ್ನ ಒಳಗಡೆ ಕೂಡಾಕ್ಬಿಟ್ಟಿದ್ದಾರೆ. ಅವ್ರು ಈಗಲೂ ಸಹ ಹೊರಗಡೆ ಬರ್ತಾ ಇಲ್ಲ. ಅವ್ರು ದುಡ್ಡು ಕೊಡೋ ತಾಕತ್ತಿದ್ದು ಅವ್ರು ಬಂದ್ಬಿಟ್ಟು ಇವ್ರಿಗೆ ದುಡ್ಡು ಕೊಡ್ಬೋದಾಗಿತ್ತು ಅಲ್ವಾ? ಏನೋ ಜೋರಾಗಿ ಕೊಚ್ಚಾಕೊಂತ ಇದಾರೆ ಅವರು. ಅವ್ರಿಗೆ ಕಾನೂನಾತ್ಮಕವಾಗಿ ಏನ್ ಮಾಡ್ಬೇಕೋ, ಅವ್ರ ಅಪ್ಪ ಅವರಮ್ಮ ತಲೆ ತಗ್ಸೋಂತ ಏನ್ ಕೆಲಸ ಮಾಡ್ಬೇಕು, ಆ ಕೆಲಸಗಳನ್ನ ನಾವು ಮಾಡ್ತೀವಿ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ವಂದನೆಗಳೊಂದಿಗೆ ಮಾತಾಡ್ತೀರಾ? ಹಾಗೆ ನಮ್ಮ ದಾಸರಳ್ಳಿ ತಿಪ್ಪೇಶಣ್ಣವರು ಬಂದಿದ್ದಾರೆ, ಹಾಗೆ ಯೋಗೇಶ್ ಅವರು, ಕಾರ್ಯದರ್ಶಿ ಯೋಗೇಶ್ ಅವರು ಬಂದಿದ್ದಾರೆ.
ಅದೆಲ್ಲ ಸೊನ್ನ ಅಂದ್ರಲ್ಲ, ಅವ್ರೆಲ್ಲೋದ್ರು?
ಹೇಳ್ತಾ ಆಮೇಲೆ ನಮ್ಮ ನಾಗರಾಜ್ ಅವರು ಬಂದಿದ್ದಾರೆ. ಇನ್ನು ತುಂಬಾ ಆಮೇಲೆ ನಮ್ಮ ಲೋಕಿ ಅವರು, ನಮ್ಮ ಕಾರ್ಯಕರ್ತರು ಲೋಕಿ ಅವರು ಸಹ ಬಂದಿದ್ದಾರೆ ಇಲ್ಲಿಗೆ. ಇನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಯಾರ್ಯಾರು ಮೋಸ ಹೋಗಿದ್ರೆ ಎಲ್ಲರೂ ಸಹ ಬಂದು ದಯವಿಟ್ಟು ಯಶಸ್ಸು ಆಗಿದೆ ದಯವಿಟ್ಟು ಅವ್ರಿಗೆ ಹೇಳ್ತಾ ನಾನು ಈ ಲೈವ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಎಲ್ಲೇ ಇರಿ, ಒಳ್ಳೆಯದನ್ನು ಮಾಡಿ, ಒಳ್ಳೆಯದನ್ನೇ ಮಾಡ್ತಾ ಇರಿ. ನಮಸ್ಕಾರ.